ಅದೇ ರೀತಿಯಾಗಿ
ಹೋರಾಟದಲ್ಲಿ ನೆರೆದಿರುವಂತಹ ಸಿಂಧನೂರು ತಾಲೂಕಿನ ಸಿಂಧನೂರು ಹೋಲಿ ಫ್ಯಾಮಿಲಿ ಚರ್ಚ್ ಸೇರಿದಂತೆ ಹೋಬಳಿ ಮಟ್ಟದ ಇತರೆ ತಾಲೂಕಿನಾದ್ಯಂತ ಇರುವ ಚರ್ಚ್ಗಳಲ್ಲಿರುವಂತಹ ಎಲ್ಲ ನನ್ನ ಸಹೋದರ ಸಹೋದರಿಯರೇ ಮತ್ತು ಫಾದರ್ಗಳಿಗೆ ಈ ಹೋರಾಟದಲ್ಲಿ ಭಾಗವಹಿಸಿದ ತಮ್ಮೆಲ್ಲರಿಗೂ ಕ್ರಾಂತಿಕಾರಿ ಸ್ವಾಗತವನ್ನು ಮೊದಲಿಗೆ ಬಯಸ್ತೀನಿ ನಾನು. ಯಾಕಂದ್ರೆ ಎಲ್ಲರೂ ಬೆಳಗ್ಗೆ ಹೋರಾಟ ಮಾಡಿದ್ರೆ ನಮ್ಮ ಸಂಜೆ ಹೋರಾಟ. ಈ ದೇಶ ಶಾಂತಿಗಾಗಿ ಹೋರಾಟ. ಗಾಂಧಿನ ಹಿಂದೆ ಇದನ್ನ ಶಾಂತಿ ಬೋಧನೆ ಮಾಡಿದಂತ ಮಹಾತ್ಮ ಅಂತ ಕರಿತೀವಿ ನಾವು ದೇಶಕ್ಕೆ. ಈಗಾಗಲೇ ಎರಡು ಜನ, ಒಬ್ರು ಫಾದರು ಮತ್ತು ಹಿರಿಯ ಹೋರಾಟಗಾರರು ಎಚ್ ಎನ್ ಬಡಿಗರವರು ಈ ವಿಷಯ ಕುರಿತು ಮಾತಾಡಿದ್ದಾರೆ. ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ. ಈಗಾಗಲೇ ಎಲ್ಲರಿಗೂ ದೇಶಕ್ಕೆ ಗೊತ್ತಿದೆ, ಪ್ರಪಂಚಕ್ಕೆ ಗೊತ್ತಿದ್ದ ವಿಷಯನೇ. ನಾನು ಅವತ್ತು 25ನೇ ತಾರೀಕು 7ನೇ ತಿಂಗಳ ಏನ್ ದುರ್ಗಾ, ಛತ್ತೀಸ್ಗಢದ ದುರ್ಗಾ ರೈಲ್ವೆ ಸ್ಟೇಷನ್ ಅಲ್ಲಿ ನಡೆದಂತ ಘಟನೆ ಇದು. ಎರಡು ಜನ ಸನ್ಯಾಸಿನಿಯರು ಕೇರಳದಿಂದ ಅಲ್ಲಿ ಕೆಲವರು ಸಹಚರರೊಂದಿಗೆ ಅಲ್ಲಿ ಬಂದಾಗ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಈ ಘಟನೆಗೆ ಕುಮ್ಮಕ್ಕು ಕೊಟ್ಟಿದ್ದಂತ ಮೇಲ್ನೋಟಕ್ಕೆ ನಮ್ಮ ಅಲ್ಲಿ ಸಮಿತಿಯಿಂದ ಬಂದ ವರದಿ ನನಗೆ ಮಹತ್ವದ ನೈಜ ವರದಿ ನನಗಾಗಿದೆ. ಯಾಕೆ ನಾನು ಅವತ್ತು ಆ ಘಟನೆ ನಡೆದ ದಿನ ಒರಿಸ್ಸಾದಲ್ಲಿದ್ದೆ, ಭುವನೇಶ್ವರದಲ್ಲಿ ನನ್ನ ಮೀಟಿಂಗ್ ನಡೀತಾ ಇತ್ತು. ಅಲ್ಲಿನ ಛತ್ತೀಸ್ಗಢದ ಸೌರವ್ ಮತ್ತು ತುಯಿಂದೇವ್ ಅಂತ ನಮ್ಮ ಕಮ್ಯುನಿಸ್ಟ್ ಪಾರ್ಟಿಯ ಲೀಡರ್, ಅಲ್ಲಿ ನಮ್ಮ ಸಂಘಟನೆಯ ಲೀಡರ್, ಅಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋದ್ರೆ ಅಲ್ಲಿ ಪೊಲೀಸ್ ಅರೆಸ್ಟ್ ಮಾಡಿದ ಸಮಯದಲ್ಲಿ ಹೋದ್ಮೇಲೆ ಏನ್ ಈ ಮತಾಂತರದ ಹೆಸರಿನಲ್ಲಿ ಕ್ರಿಶ್ಚಿಯನ್ರನ್ನು ಒಳಗೊಂಡು ಅಲ್ಪಸಂಖ್ಯಾತರು, ಮುಸ್ಲಿಂ ಸಮುದಾಯ, ಇತರೆ ಅಲ್ಪಸಂಖ್ಯಾತ ಸಮುದಾಯಗಳನ್ನ ಎರಡನೇ ದರ್ಜೆಯ ಪ್ರಜೆಗಳನ್ನಾಗಿ ಕಡೆಗಣಿಸ್ತಾ ಇರೋದು ಈ ಫ್ಯಾಸಿಸ್ಟ್ ಮೋದಿ ಸರ್ಕಾರಕ್ಕೆ ವಿರೋಧ ಮಾಡಲೇಬೇಕು ಖಂಡಿತ. ಬರೇ ಈ ಕ್ರಿಶ್ಚಿಯನ್ಸ್ಗಷ್ಟೇ ಅಲ್ಲ, ದಲಿತರಿಗೂ, ಅಲ್ಪಸಂಖ್ಯಾತರಿಗೂ, ಮುಸ್ಲಿಮರಿಗೂ, ರೈತರಿಗೂ, ಕಾರ್ಮಿಕರಿಗೂ, ಮಹಿಳೆಯರಿಗೂ ಯಾರಿಗೂ ಈ ದೇಶದಲ್ಲಿ ಸಂವಿಧಾನದಡಿಯಲ್ಲಿ ರಕ್ಷಣೆ ಇಲ್ಲ. ಮೋದಿ ಸರ್ಕಾರದಲ್ಲಿ ಈ ಸಂವಿಧಾನಾತ್ಮಕವಾದ ರಕ್ಷಣೆ ಇಲ್ಲ. ಸಂವಿಧಾನ ಮೂಲೆ ಗುಂಪು ಮಾಡ್ಲಿಕ್ಕೆ ಹೊರಟಿದೆ. ಸಂವಿಧಾನಕ್ಕೆ ಪಾರ್ಲಿಮೆಂಟ್ ಮುಂದಲ್ಲಿ ಸಂವಿಧಾನ, ಅಂಬೇಡ್ಕರ್ ಅವರ ಸಂವಿಧಾನ ಮೂರ್ತಿ ಸ್ಥಾಪನೆ ಮಾಡಿ ನಮಸ್ಕಾರ ಮಾಡಿ ಹೊಸ ಪಾರ್ಲಿಮೆಂಟ್ ಓಪನ್ ಮಾಡಿದ ಈ ಮೋದಿ ಸರ್ಕಾರ ಕೈ ಮುಗಿದು ಖತಮ್ ಮಾಡ್ತಾ ಇದೆ. ಎಚ್ಚರವಾಗ್ಬೇಕು ನಾವೆಲ್ಲರೂ. ಪ್ರತಿನಿತ್ಯ ಮಹಿಳೆಯರ ಮೇಲೆ ಅತ್ಯಾಚಾರ, ದೌರ್ಜನ್ಯಗಳು, ಕೊಲೆಗಳು, ಪ್ರತಿನಿತ್ಯ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು. ಒಂದಲ್ಲ, ಛತ್ತೀಸ್ಗಢ ಒಂದಲ್ಲ, ಸುಮಾರು ಕಡೆ ನಡೆದಿದೆ. ಅದಕ್ಕೆ ಇದನ್ನೇ ನಮ್ಮ ಸಂಘಟನೆ CPML Red Star Communist Party, Communist Party of India ಎಲ್ಲ ತಾಲೂಕಿನಲ್ಲಿ, ಎಲ್ಲ ರಾಜ್ಯಗಳಲ್ಲಿ ಈಗಾಗಲೇ ಒಂದು ರೌಂಡ್ 28ಕ್ಕೆ ನಾವು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ವಿ. ಸಿಂಧನೂರಲ್ಲಿ ಕೂಡ ರಿಲೀಸ್ ಮಾಡಿದ್ವಿ, ಅದು ಬಂದಿದೆ, ಪೇಪರಲ್ಲಿ ಬಂದಿದೆ. ಇದು ಖಂಡನೆ ಮಾಡಲೇಬೇಕಂತ. ಅದಕ್ಕೆ ಅವರು ಬದುಕುವ, ವಾಸ ಮಾಡುವ, ಅವರೆಲ್ಲ ಆಚಾರ ವಿಚಾರಗಳನ್ನು ಆಚರಣೆ ಮಾಡುವಂತ ಎಲ್ಲ ಧಾರ್ಮಿಕ ಹಕ್ಕುಗಳು ಸಂವಿಧಾನ ಕೊಡ ಮಾಡಲ್ಪಟ್ಟಿದೆ ನಮಗೆ.